ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ಯೇಸು ಕ್ರಿಸ್ತನ ಜನನ ದಿನದ ಶುಭಾಶಯನ್ನು ನಿಮ್ಮೆಲ್ಲರಿಗೂ ನಾನು ಕೋರುವಂತವನಾಗಿದ್ದೇನೆ. ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹನ್ನೊಂದನೇ ವಚನ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಅದೇನೆಂದರೆ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂಬುವಂತದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮಗಾಗಿ ಒಂದು ದಿನದಲ್ಲಿ ಯೇಸು ಕ್ರಿಸ್ತನು ಜನಿಸಿ ಬಂದಂತವನಾಗಿದ್ದಾನೆ. ನಾವು ಈ ಲೋಕದ ಪಾಪದಲ್ಲಿ, ಈ ಲೋಕದ ಶಾಪಗಳಲ್ಲಿ, ಈ ಲೋಕದ ಬಂಧನಗಳಲ್ಲಿ ನಾವು ಮುಳುಗಿ ಹೋಗಿರುವಾಗಲೂ ಕರ್ತನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಈ ಒಂದು ದಿನದಲ್ಲಿ ಜನಿಸಿ ಬಂದಂತವನಾಗಿದ್ದಾನೆ. ನಾವು ನಿತ್ಯ ನಾಶನದಲ್ಲಿ ಹೋಗುವಾಗ ಕರ್ತನು ನಮಗಾಗಿ ಪರಲೋಕ ರಾಜ್ಯಕ್ಕಾಗಿ ಆತನು ಸತ್ಯವು ಜೀವವು ಮಾರ್ಗವಾಗಿ ಈ ಒಂದು ದಿನದಲ್ಲಿ ಜನಿಸಿ ಬಂದಂತವನಾಗಿದ್ದಾನೆ. ನಾವು ಈ ಲೋಕದಲ್ಲಿ ಯಾರ ಬಳಿಯಲ್ಲಿ ರಕ್ಷಣೆ ಕೇಳುವಂತವರಾಗಿದ್ದೇವೆ? ನಾವು ನಮ್ಮ ಪರಲೋಕದ ತಂದೆಯಲ್ಲಿ ರಕ್ಷಣೆ ಕೇಳುವಂತವರಾಗಿದ್ದೇವಾ? ಲೋಕದ ಜನರಲ್ಲಿ ರಕ್ಷಣೆ ಕೇಳುವಂತವರಾಗಿದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ಎಲ್ಲರ ಆತ್ಮಕ್ಕೆ ಆಶೀರ್ವದಿಸಲಿ. ಆಮೇನ್.